ಅಲ್ಲ, ಎಲ್ಲಾರು ಬಂದು ನಾನು ಏನಂದ್ರೆ ಜನಪ್ರಿಯ ಶಾಸಕ ಅಂತ ಒಂದ್ ವರ್ಷ ಹತ್ರ ಹೇಳ್ಬೇಕು ನೀವು, ಜನಪ್ರಿಯನ ಇಲ್ಲ ಶಾಸಕರ ಅಂತ. ಹೌದಾನೆ? ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ನಾನು ನೇರವಾಗಿ ಮಾತಾಡ್ತೀನಿ. ಕೆಲವರಿಗೆ ಅದು ಆಗುದಿಲ್ಲ. ಯಾಕೆಂತಂದ್ರೆ ನೇರ ನುಡಿ ಯಾರು ಮಾತಾಡ್ತಾರೋ ಹೊಟ್ಟೆಲಿ ಏನಿರಲ್ಲ, ಅಲ್ಲೇ ಇಟ್ಕೊಂಡು ಹೋಗ್ತಾರೆ, ಅಲ್ಲೇ ಆದ್ರೆ ಅಲ್ಲೇ ಬಹುಮಾನ. ಬಹುಶಃ ನಾನು ಇಟ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಾನು ಇವತ್ತು ನಾನಿಲ್ಲ. ಒಂದಂತೂ ನಾನು ಹೇಳ್ತೀನಿ, ನಾನು ಹೇತಕ್ಕಾಗಿ ರಾಜಕಾರಣಕ್ಕೆ ಬಂದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಂದಾದ್ಮೇಲೆ ಸೋತಾದ್ಮೇಲೆ ಗೊತ್ತಾಯ್ತು ನಾನು ರಾಜಕಾರಣಕ್ಕೆ ನಾನು ಏನಕ್ಕೆ ಬಂದೆ, ಯಾವ ರೀತಿ ಸಿಕ್ಕಾಕೊಂಡೆ ಅಂತ. ಆಮೇಲೆ ಬಹುಶಃ ನನ್ನ ಯಾಕೆ ಮುಳಬಾಗಲು ಆ ದೇವ್ರು ನಾನು ಕರ್ಕೊಂಡ್ ಬಂದ್ರು ಅಂತ ಲೇಟ ನನ್ನ ಕೇಳ್ಕೊಂಡೆ. ಬಹುಶಃ ಒಂದು ಕೆಲವೇ ದಿವಸದಲ್ಲಿ ಬಂದು ಕೆಲವೇ ಅಂತರದಿಂದ ನಾನು ಸೋತ್ರುವೆ ನನಗೆ ಗೊತ್ತಾಯ್ತು, ನಾವು ಭತ್ತ ಹಾಕಿದ್ರೆ ರಾಗಿ ಬರಲ್ಲ, ರಾಗಿ ಹಾಕಿದ್ರೆ ರಾಗಿನೇ ಬರ್ತದೆ. ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು, ರಾಗಿ ಹಾಕ್ಬೇಕು ಭತ್ತ ಹಾಕ್ಬೇಕಂತ. ಯಾಕೆ ಹೇಳಿ? ತಿನ್ನೋದ್ ನಾವೇ. ಮೋಸ ಹಾಕ್ಬೇಕಾ ಒಳ್ಳೇದ್ ಹಾಕ್ಬೇಕಾ ನಾವ್ ಹಾಕ್ಬೇಕು, ಹೌದಾನೆ? ನಾವ್ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ಏನ್ ಹಾಕ್ಬೇಕು ಅಂತ. ಸಿಕ್ಕಿದ್ ವಾಪಸ್ ನಮ್ಗೆ ಬರ್ತದೆ, ಕರ್ಮ ಅನ್ನೋದು ನಮ್ಗೆ ವಾಪಸ್ ಬರ್ತದೆ. ಬಹುಶಃ 3000 ಓಟಿಂದ ನಾನು ಅವತ್ತು ಸೋತೆ. ಬಹುಶಃ ಅಂದಿಂದ ನಾನು ಬಿಡ್ಲಿಲ್ಲ ನಿಮ್ಮನ್ನ, ಬಟ್ ನಾನು ಸರ್ವಿಸ್ ಮಾಡ್ಕೊಂಡೆ ಬಂದೆ. ಬಹುಶಃ ನಾನು ಅನ್ಕೊಂಡಿದ್ದು ಸತ್ಯ ಹೇಳ್ತೀನಿ, ಬಹುಶಃ ಒಂದು 70-72 ಸಾವಿರ ಓಟ್ ನಂಗೆ ಬರ್ಬೋದು ಅನ್ಕೊಂಡೆ. ನನ್ನ ಕ್ಯಾಲ್ಕುಲೇಷನ್ ಬರುವಾಗೆ ಒಂದು 72-73 ಸಾವಿರ ಓಟ್ ನಂಗೆ ಬರ್ಬೋದು ಅನ್ಕೊಂಡೆ. ಸೊ ಪ್ರಾಮಿಸ್ ನಾನು ಹೇಳ್ಬಾರ್ದು, ನಾನು ದಿಗ್ಭ್ರಮೆ ಆಗ್ಬಿಟ್ಟೆ ಅವತ್ತು. 95,000 ಓಟ್ ಇತಿಹಾಸದಲ್ಲಿ ಮುಳಬಾಗಲಿ ಯಾರೂ ತಗೊಂಡಿಲ್ಲ, ಇಡೀ ಜಿಲ್ಲೆ ಯಾರೂ ತಗೊಂಡಿಲ್ಲ. ಅಷ್ಟು ಜನ ಇಷ್ಟಪಟ್ಟು 1,65,000 ಓಟಲ್ಲಿ 95,000 97,000 ಓಟ್ ನನಗೆ ಹಾಕಿದ್ದಾರೆ. ಅವತ್ತು ಗೊತ್ತಾಯ್ತು ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ, ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ. ಸೊ ಅಂತ ಒಂದು ನನ್ನ ನಾಡು, ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಶಶನ ಹೆಮ್ಮೆಯಿಂದ ಮಾತಾಡ್ತೀನಿ. ನಂದು ನಿಂದ ಯಾವ ಊರು ನಾನು ಮುಳಬಾಗಲ್ ಅಂತ ಹೇಳ್ತೀನಿ. ಯಾಕೆ ಹೇಳಿ?
ಎಸ್, ಹೌದಾ?
ನನ್ನ ತಲೆ ಎತ್ತು ನಾನು ಮಾತಾಡ್ತೀನಿ ಆಯ್ತಲ್ವಾ, ಮುಳಬಾಗಲ್ ಅಂತ.
ಇನ್ನು ಬೇರೆ ಏನು ಹೇಳ್ಬೇಕು ನಾನು?
ಯಾಕೆ ಹೇಳಿ? ನಮ್ಮಿಂದನೇ ಹೋಗ್ಬೇಕು, ಮೂಡ್ಲಿಕ್ಕಿಂತ ಮೂಡ್ಲಬಾಗಲು ಎಲ್ಲಾನು ಆಯ್ತಲ್ವಾ. ಅಂತ ಹೆಮ್ಮೆಯ ನಾಡು. ಬಹುಶಃ ಇನ್ನೂ ಅರ್ಧ ಬುಕ್ ಓದಿದೆ ಕರ್ನಾಟಕ ಇತಿಹಾಸದಲ್ಲಿ ಮುಳಬಾಗಲ್ ಬಗ್ಗೆ ಎಷ್ಟು ಇತಿಹಾಸ ಪರಂಪರೆ ಇದೆ ಅಂತಂದ್ರೆ, ನಾನು ಇನ್ನೂ ಅಯ್ಯೋ ಇಂಥ ಊರಪ್ಪ ಇದು, ಎಂತ ಊರಿಗೆ ಭಗವಂತ ನಾನು ಕರ್ಕೊಂಬಂದು ಇಟ್ಟವನಪ್ಪ ಅಂತ. ಬಹುಶಃ ನಿಮಗ್ ಗೊತ್ತಿರ್ಲಿ, ತಾವುಗಳು ನೀವೊಂದು ಮಾತು ಹೇಳಿದ್ರಿ ಅವಾಗಲೇ ಪದೇ ಪದೇ ನೀವು ಕೇಳಿಲ್ಲ, ಬಟ್ ನಾನು ಹೇಳ್ತೀನಿ. ನಾನು ಅವತ್ತು ಬಸ್ಗಳು ಹಾಕಿದ್ದು ಅವತ್ತು ವರ್ಷಕ್ಕೆ ಮಾತ್ರ ಅಲ್ಲ, ಪ್ರತಿ ವರ್ಷನೂ, ಪ್ರತಿ ವರ್ಷ ಕೂಡ ನೀವು ನಿಮ್ಮ ಶೈಕ್ಷಣಿಕ ಪ್ರವಾಸವನ್ನ ನಾನಿರೋ ತನಕ ನಿಮ್ಗೆ ನೆರವೇರಿಸ್ಕೊಡ್ತೀನಿ. ಅದಂತೂ ಮಾತಾಡ್ತೀನಿ.
Okay, thank you.
Okay, ಇವತ್ತಿಗೆ 391 ಬಸ್ ಆಯ್ತು ಎಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಓಂ ಶಕ್ತಿ. ಸಾಕಷ್ಟು ಜನ ನನ್ನ ಬಗ್ಗೆ ಟೀಕೆ ಮಾಡಿದ್ರು, ವಿಡಿಯೋ ಸ್ಥಳ ಕಾಣಿಸುತ್ತಾಮೋ. ಯಾಕೆ ಹೇಳಿ?
ಸಾಕಷ್ಟು ಜನ ಟೀಕೆ ಮಾಡಿದ್ರು. ಬಟ್ ನಾನು ವಚನ ಬಸ್ನಾಗ ನಾನು ಇಲ್ಲ. ಇವತ್ತು ನನ್ನ ಪರಿಸ್ಥಿತಿ ನನಗೆ ಗೊತ್ತಿರ್ತದೆ. ಬಟ್ ಆದ್ರೂ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ತೀನಿ ಮುಳಬಾಗ್ಲಲ್ಲಿ ಗೊತ್ತಾ, ಅವತ್ತು ಈ Mulbagal ನಾನು ಕೊನೆ ಆಗ್ತೀನಿ. ನಮ್ಮ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ಪು ಅಂತ ವ್ಯಕ್ತಿ ನಾನಲ್ಲ. ಬಹುಶಃ ನಾನು ಏನಾದ್ರೂ ತಪ್ಪುಗಳಾಗಿದ್ರೆ ತಿದ್ದುವಂತ ಹಕ್ಕು ನೀವು ತಗೊಳ್ಳಿ. ಒಬ್ಬ ಮಗನಾಗಿ, ಶಾಸಕನಾಗಲ್ಲ, ಒಬ್ಬ ಮಗನಾಗಿ ತಿದ್ದುವಂತ ಹಕ್ಕು ನೀವು ತಗೊಳ್ಳಿ. ಯಾಕಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಂದ್ರೂ ನುರಿತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಮೇಧಾವಿಗಳು ಬಂದು ಇಲ್ಲಿ ಕೂತಿದ್ದೀರಾ. ಬಹುಶಃ ನಾನು ತಪ್ಪು ನಡೆದ್ರೆ, ತಪ್ಪು ದಾರಿಲಿ ಹೋದ್ರೆ ನಾನು ತಿದ್ದೋ ಅವಕಾಶವನ್ನು ನೀವು ತಗೊಳ್ಳಿ. ಇಲ್ಲ, ನೀವು ತಿದ್ದಿಲ್ಲ ಅಂತಂದ್ರೆ ಬಹುಶಃ ನನ್ನನ್ನು ಆಡ್ಕೊಳ್ತಕ್ಕಂಥ ರೀತಿ ಸಮಾಜ ಹುಟ್ಟುತ್ತೆ, ಹೌದಲ್ಲ? ನಿಮ್ಮ ಮಕ್ಕಳಿಗೆ ಯಾವ ರೀತಿ ನೀವು ತಿದ್ತೀರಿ, ಆ ಹಕ್ಕನ್ನು ನಾನು ಇವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ. ನಾನು ನೇರವಾಗಿ ನನಗೆ ಹೇಳಿ, ಈ ದಾರಿಲಿ ಹೋಗ್ತೀನಿ ತಪ್ಪು ಅಂತ ಹೇಳಿ, ಆ ದಾರಿಲಿ ನಾನು ಹೋಗುದಿಲ್ಲ.